ಚಿತ್ರರಂಗದಲ್ಲಿ ಈಗ ಮೇಲಿನ ಮೇಲೆ ಸಾವು ನೋವುಗಳು ಸಂಭವಿಸ್ತಾನೆ ಇದೆ. ಈಗ ಅದರಲ್ಲಿ ಮತ್ತೊಬ್ಬ ಕನ್ನಡದ ಪ್ರಖ್ಯಾತ ನಾಯಕಿ ನಟಿ ಇದೀಗ ಕೊನೆ ಸೆಳೆದಿದ್ದಾರೆ ಎಂಬ ಮಾಹಿತಿ ಸದ್ಯಕ್ಕೆ ಬರ್ತಿರುವಂಥದ್ದು. ಹಾಗೆ ನಿಜಕ್ಕೂ ಆಗಿರೋದು ಏನು, ಇದ್ರ ಬಗ್ಗೆ ಸಂಪೂರ್ಣ ಮಾಹಿತಿಯನ್ನು ನಿಮಗೆ ಕೊಡ್ತೀನಿ. ಅದಕ್ಕೂ ಮುನ್ನ ಚಾನಲ್ ಕೂಡ ಸಬ್ಸ್ಕ್ರೈಬ್ ಮಾಡಿಕೊಡಿ. ಚಿತ್ರರಂಗದಲ್ಲಿ ಸಾಕಷ್ಟು ಸಾವು ನೋವುಗಳು ಸಂಭವಿಸ್ತಾ ಇದೆ, ಅವೆಲ್ಲ ನಿಮಗೆ ನೋಡಿರುವಂಥದ್ದೇ, ಗೊತ್ತಿರುವಂಥದ್ದೇ. ಈಗ ಇದೇ ಸಾಲಿನಲ್ಲಿ ಕೊರೋನಾ ಸಂದರ್ಭದಿಂದಲೂ ಕೂಡ ಒಂದಲ್ಲ ಒಂದು ರೀತಿ ಆಗ್ತಿತ್ತು. ಇತ್ತೀಚೆಗೆ ಅಪರ್ಣ ಇವರೆಲ್ಲ ತೀರಿ ಹೋದರು. ಇದೇ ಸಾಲಿನಲ್ಲಿ ನಟಿ ಸುರೇಖಾ, ಹಿರಿಯ ಕನ್ನಡದ ಖ್ಯಾತ ಹಿರಿಯ ನಾಯಕಿ ನಟಿಯಾಗಿದ್ದಂಥ ಇವರು ಚಿತ್ರರಂಗದಲ್ಲಿ ಒಳ್ಳೆಯ ಹೆಸರು ಕೂಡ ಮಾಡಿದರು. ರಂಗಭೂಮಿ ಕಲಾವಿದೆಯಾಗಿ ಬಂದು 60, 70, 80ರ ದಶಕದಲ್ಲಿ ಬಹುಬೇಡಿಕೆಯಲ್ಲಿದ್ದಂಥ ಅದ್ಭುತವಾದ ನಟಿ. ಕೇವಲ ಕನ್ನಡ ಮಾತ್ರವಲ್ಲದೆ ತಮಿಳು, ತೆಲುಗು, ಮಲಯಾಳಮಲ್ಲೂ ಕೂಡ ಅಭಿನಯಿಸಿದರು. ಇನ್ನು ಕನ್ನಡದ ಸುಮಾರು 120ಕ್ಕೂ ಅಧಿಕ ಸಿನಿಮಾಗಳಲ್ಲಿ ಅಭಿನಯಿಸಿದಂಥ ನಟಿ ರೇಖಾ ಅವರು ಹೀರೋಯಿನಿಂದ ಪೋಷಕ ಪಾತ್ರಗಳಲ್ಲಿ ಕೂಡ ಅಭಿನಯಿಸಿದರು. 92ರಿಂದಲೂ ಕೂಡ ಚಿತ್ರರಂಗದಿಂದ ಸಂಪೂರ್ಣವಾಗಿ ದೂರ ಉಳಿದರು. ಬರೋಬ್ಬರಿ 35-40 ವರ್ಷಗಳಿಂದ ದೂರ ಉಳಿದಂಥ ಇವರು ಇದೀಗ 69ರ ವಯಸ್ಸಿನಲ್ಲಿ ಇಂದು ಮುಂಜಾನೆ ಕೊನೆ ಸೆಳೆದಿದ್ದಾರೆ. ತೀವ್ರ ಹೃದಯಾಘಾತವಾಗಿ ಕೊನೆ ಸೆಳೆದಿದ್ದಾರೆ. ಇನ್ನು ಮಕ್ಕಳು ಮೊಮ್ಮಕ್ಕಳನ್ನು ಬಿಟ್ಟು ಅಗಲಿದ್ದಾರೆ. ಇನ್ನು ಹೆಗ್ಗನಹಳ್ಳಿ ಇಲ್ಲಿ ಇವರು ಸ್ವಗೃಹ ಇತ್ತು, ಅಲ್ಲಿ ಈಗ ಕೊನೆ ಸೆಳೆದಿದ್ದಾರೆ ಸುರೇಖಾ ಅವರು. ಇನ್ನು ಇವರು ಸಾವಿನ ಸುದ್ದಿ ಕೇಳಿದ ಕನ್ನಡ ಚಿತ್ರರಂಗ ಸಂಪೂರ್ಣವಾಗಿ ಕಂಬನಿ ಮಿಡಿದಿದೆ. ಕನ್ನಡ ಮಾತ್ರವಲ್ಲ, ಇಡೀ ಸೌತ್ ಇಂಡಸ್ಟ್ರಿನ ಕಂಬನಿ ಮಿಡಿತಾ ಇದೆ. ಏನೇ ಇಲ್ಲಿ ಇಂಥ ಅದ್ಭುತವಾದ ಕಲಾವಿದೆಯನ್ನು ಕಳೆದುಕೊಂಡು ಚಿತ್ರರಂಗ ಈಗ ಮತ್ತಷ್ಟು ಬಡವಾಗಿದೆ, ಮತ್ತಷ್ಟು ಈಗ ಶೋಕವಲಯದಲ್ಲಿ.